ಇದು ಅಡಿಕೆ ಮರದ ದಬ್ಬೆ, ಸುಮಾರು 1 ಫೀಟ್ ಉದ್ದ. ಇದರಲ್ಲಿ ಹ್ಯೂಮಸ್ ಯುಕ್ತ ಕಳಿತ ಕೊಳೆತ ಗೊಬ್ಬರವನ್ನು ಸ್ವಲ್ಪ ಇಟ್ಟದ್ದು. ಇಟ್ಟು ಕಾಳು ಮೆಣಸಿನ ಟಾಪ್ ಶೂಟನ್ನು 1, 2, 3, 4 ಗಂಟುಗಳನ್ನು ಅದರ ಮೇಲೆ ಇಟ್ಟು, ಅದರ ಮೇಲೆ ಪುನಃ ಹ್ಯೂಮಸ್ ಯುಕ್ತ ಗೊಬ್ಬರವನ್ನು ಸ್ವಲ್ಪ ಹೀಗೆ ಇಟ್ಟು, ತೆಂಗಿನ ಸಿಪ್ಪೆಯನ್ನು ಕೂಡ ಅದರಲ್ಲಿ ಇಟ್ಟು, ಬಕ್ಕಿನ ಬಳ್ಳಿಯಿಂದ ಚಂದಕ್ಕೆ ಕಟ್ಟೋದು. ಹೀಗೆ ಕಟ್ಟಿ ಮನೆಯ ಗೋಡೆಯ ಆವರಣ ಹೀಗೆ ಕಟ್ಟಿ ಮನೆಯ ಗೋಡೆಯ ಆವರಣದ ಬದಿಯಲ್ಲಿ ಹೀಗೆ ಇಟ್ಟು ಬಿಡುವುದು. ಇನ್ನು ದಿವಸಲು ಅದಕ್ಕೆ ನೀರು ಹಾಕುವುದು. ಆಗ ಬೇಗ ಬೇರು ಕೊಟ್ಟು ಚೆಗುರಬಹುದು. ಚೆಗುರಿದಾಗ ಇದನ್ನು ತೆಕ್ಕೊಂಡು ಹೋಗಿ ಅಡಿಕೆ ಮರದ ಬುಡದಲ್ಲಿ ಹೀಗೆ ಇಟ್ಟು ಹೀಗೆ ಮಾಡಿ ಕಟ್ಟಿದರೆ ಅಡಿಕೆ ಮರಕ್ಕೆ ಹತ್ತಿಕೊಂಡು ಹೋಗ್ತದೆ. ಅಥವಾ ಕಂಬಕ್ಕೆ ಯಾವುದಕ್ಕೆ ನಮಗೆ ಬೇಕಾದ ಇದಕ್ಕೆ ಕಟ್ಟಿಕೊಳ್ಳಬಹುದು.